ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗೆ ಸಹಾಯ ಹಸ್ತ ಚಾಚಲಾಗಿದೆ. ನೆರೆ ಸಂತ್ರಸ್ತರ ಸಹಾಯಕ್ಕಾಗಿ ಅಂಗಲಾಸ್ತಿದ್ದಾರೆ. ಮನೆ ಮಠ ಕಳೆದುಕೊಂಡ ಸಂತ್ರಸ್ತರಿಗೆ ಗಂಜಿ ಕೇಂದ್ರಗಳಲ್ಲಿ ಸುರಕ್ಷಿತವಾಗಿದ್ದಾರೆ. ಆದರೆ ಅವರಿಗೆ ಆಹಾರದ ಅವಶ್ಯಕತೆ ಇದೆ, ನೀರಿನ ಅವಶ್ಯಕತೆ ಇದೆ. ಹೀಗಾಗಿ ಎಲ್ಲೆಡೆ ಇಂದು ಅವರಿಗೆ ಸಹಾಯಧನ ಮಾಡಲಾಗ್ತಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಮತ್ತು ಬೆಳಗಾವಿಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಕೃಷ್ಣಾ ನದಿಯು ಅಪಾಯದ ಮಟ್ಟ ಮೀರಿ ಹರಿತಿದೆ. ಕೃಷ್ಣಾ ನದಿ ನೆರೆಯಿಂದಾಗಿ ಜೀರೋ ಪಾಯಿಂಟ್ನ ಕಾಳಜಿ ಕೇಂದ್ರದಲ್ಲಿರುವ ಜನವಾಡ, ನಂದೇಶ್ವರ ಹಾಗೂ ಮಹೇಶ್ವಾಡ್ಗಿ ಗ್ರಾಮದ ನೆರೆ ಸಂತ್ರಸ್ತರಿಗೆ ಸತ್ಯ ಸಂಗಮ ಗ್ರಾಮೀಣ ವಿಕಾಸ ಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಧುರೀಣರು ಮತ್ತು ಸಮಾಜ ಸೇವಕರು ಆಗಿರುವ ಚಿದಾನಂದ ಲಕ್ಷ್ಮಣ್ ಸವದಿಯವರು ನೆರೆ ಸಂತ್ರಸ್ತರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಿದರು. ಅವರ ಜೊತೆಗೆ ಶಿವಾನಂದ ಗುಡ್ಡಾಪುರ, ಅಮೋಘ್ ಕೊಬ್ರಿ ವಕೀಲರು, ಎಸ್ಆರ್ ಗುಳ್ಳಪ್ಪನವರ್, ಶ್ರೀಶೈಲ್ ನಾಯ್ಕ್, ಅಪ್ಪಾಸ ಪಾಟೀಲ್, ಪ್ರಶಾಂತ್ ಅಕ್ಕೋಳ್, ಇಮ್ರಾನ್ ಗಡ್ಡೇಕಾರ್ ಸೇರಿದಂತೆ ಇನ್ನಿತರರು ದವಸ ಧಾನ್ಯಗಳನ್ನು ವಿತರಿಸಿದರು. Shri Padmavati International School 0 Point Mahesh Wadgi ಈ ಶಾಲೆಯ ಚೇರ್ಮನ್ ಆಗಿರುವ ಡಾಕ್ಟರ್ ಆನಂದ್ ಉಪಾಧ್ಯಾಯ ಅವರು ತಮ್ಮ ಶಾಲೆಯಲ್ಲಿ ಎಲ್ಲಾ ನೆರೆ ಸಂತ್ರಸ್ತರಿಗೆ ಊಟದ ವ್ಯವಸ್ಥೆ ಮಾಡಿದರು. ಅಲ್ಲದೆ ಕಾಳಜಿ ಕೇಂದ್ರದಲ್ಲಿ ಇರುವ ಸಂತ್ರಸ್ತರಿಗೆ ತಮ್ಮ ಶಾಲೆಯ ಶಿಕ್ಷಕರ ಮತ್ತು ಸಿಬ್ಬಂದಿ ವರ್ಗದವರೊಂದಿಗೆ ಮನೆ ಮನೆಗೆ ಹೋಗಿ ಆಹಾರ ವಿತರಣೆ ಮಾಡಿದರು. ಕಳೆದ 2019 ಮತ್ತು 21ರಲ್ಲಿ ಪ್ರವಾಹ ಬಂದಾಗ ಸಂತ್ರಸ್ತರಿಗೆ ಉಳಿದುಕೊಳ್ಳಲು ತಮ್ಮ ಶಾಲೆಯ ಕೊಠಡಿಗಳನ್ನು ಕೊಟ್ಟಿದ್ದರು. ಇನ್ನು ನೆರೆ ಸಂತ್ರಸ್ತರಿಗೆ ಯಾವುದೇ ರೀತಿ ಆರೋಗ್ಯದಲ್ಲಿ ಏರುಪೇರು ಉಂಟಾದಲ್ಲಿ, ಇನ್ನು ವಯಸ್ಕರಿಗೆ ಆರೋಗ್ಯ ತಪ್ಪಿದ್ದಲ್ಲಿ ವೈದ್ಯಕೀಯ ಇಲಾಖೆಯ ಸತ್ತಿ ಶಾಖೆಯ ಸಿಎಚ್ಒ ಆಗಿರುವ ಡಾಕ್ಟರ್ ನಾಗರತ್ನ ಮತ್ತು ಆಶಾ ಕಾರ್ಯಕರ್ತೆಯರಾದ ಕನ್ಯಾಕುಮಾರಿಯವರು ತಮ್ಮ ವೈದ್ಯಕೀಯ ತಂಡದೊಂದಿಗೆ ಪ್ರತಿಯೊಂದು ಮನೆಗೆ ಹೋಗಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಮಹೇಶ್ ವಾಡ್ಗಿ, ನಂದೇಶ್ವರ ಮತ್ತು ಜನವಾಡ ಗ್ರಾಮದ ನೆರೆ ಸಂತ್ರಸ್ತರಿಗೆ ಯಾವುದೇ ರೀತಿ ಕೊರತೆ ಬಾರದ ಹಾಗೆ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಪಂಚಾಯಿತಿ ಸಿಬ್ಬಂದಿಗಳೊಂದಿಗೆ ಹಗಲು ರಾತ್ರಿ ಅನ್ನದೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಇವರ ಕಾರ್ಯಕ್ಕೆ ಗ್ರಾಮಸ್ಥರು ಕೂಡ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ವರದಿ ಹಜ್ರತ್ ಅಲಿ ಕಮಾಲ್ ನವಾರ್.
ಇಟ್ಟಾರ್ಲೆ ಅಲ್ಲಿ ಅನ್ನದ ಅದೇ ಆಚ ಕಡೆ ಹೋದಾರ ಅಲ್ಲಿ ನಿನ್ನೆ ರಾತ್ರಿ ಏನೋ ದೋಣಾಗ ಹೋಗ್ಬಂದ ನೀರು ಕಿಟಕಿನ ಹೋದ್ಬಿಟ್ಟಾರ. ಯಾರು ಹೋದಾರೋ ಅದಕ್ಕ ನೀವು ಕೆಟ್ಟ ಇರ್ತೀರಿ, ನೀವು ಕಾವ್ರಿ ಇಲ್ಲೇ.
ಬರ್ರಿ, ಇಂಜೆಕ್ಷನ್ ಬರ್ರಿ, ಇಂಜೆಕ್ಷನ್ ಮಾಡ್ತೀವಿ ಬರ್ರಿ.
ನಾನು ಬರ್ತೇನ್ರಿ.
ಅಲ್ಲೇ.
ಇಲ್ರಿ, ಎಲ್ಲಾ
ಅಲ್ಲ, ಅವ್ ಹೊಲಸ್ ನೀರು ಜಳಕ ಮಾಡ್ತಾರೆ.
ಎಲ್ಲಿ ಹೋಲಿ? ಯಾವ ನಡಿ. ಯಾರ್ ಬಂದಾರ? ನೀನ್ ಬಂದಿದ್ದಿಲ್ಲ. ಯಾರ್ಯಾರು ಬಂದಾರ? ಎಲ್ಲಾರು ಬಂದಾರ ಭಯ್ಯ.
ಬಾ ಇಲ್ಲಿ ಪಟ್. ಏನ್ ಸಮಸ್ಯೆ? ಮೇವು ಸಿಗ್ತೈತಿ ನೋಡು. ಹಾ? ಹೇಳು, ಪಟ್ ಹೇಳು.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹ್ಞೂನ್ರಿ, ಇರ್ಲೇಡ್ರಿ, ನಿಮ್ಮನ್ ತಗೊಂಡೇ ಇಲ್ಲಡ್ರಿ ನಾ.
ಯಾರಿಲ್ಲ ಆಮೇಲೆ
ಮನೆಗಳೆಲ್ಲ.
ಆರಾಮ್ದಿ? ಆರಾಮಾಗೈತಿಲ್ಲ?
ನೀವ್ ಹೋಗ್ರಿ ಮೇಡಮ್, ಹೋಗ್ರಿ.
ಕಡಿಮೆ ಆಗೈತಿಲ್ಲ ತಿರ್ಗೋದದು?
ರಾಧಾ, ಹೋಗ್ಬಾ.
ತಿರುಗಿ ಬರಾಕತ್ತೀನ?
ರಾಧಾ, ಅಲ್ಲಿ ಹಿಂದೊಂದ್ ಇಟ್ಟ ಹಿಡಿಯೋ ಗಜ್ಜಿನ್.
ಈಗ ಕಡಿಮೆ ಆಗೈತಿಲ್ಲ? ಮಲ್ಕೋ ಮಲ್ಕೋ ಮಲ್ಕೋ, ಉರಿ ಉರಿ ಕೊಟ್ಟು ಹಿಡಿ ಅಣ್ಣ ಹುಚ್ಚ ಒಮ್ಮೆ ಹೋತಾರ ಅವ್ರ್ ಮೊದ್ಲು.